ಹೆಚ್ಚು ಪೋಷಕಾಂಶಗಳನ್ನು ಒಳಗೊಂಡಿರುವ ಈ ಸೊಪ್ಪು ಸರ್ವ ರೋಗಗಳಿಗೂ ಮನೆಮದ್ದು ಅಂತಲೇ ನಾವು ಹೇಳ್ಬೋದು. ಬೇರೆಲ್ಲ ಹಸಿರು ಎಲೆ ತರಕಾರಿಗಳನ್ನು ಮೀರಿಸುವಂತಹ ಸತ್ವ ಈ ಸೊಪ್ಪಿನಲ್ಲಿ ಅಡಗಿದೆ. ನಮಸ್ಕಾರ ಸ್ನೇಹಿತರೆ, ನಾನು Nandini, welcome to my YouTube channel. ಇವತ್ತಿನ ನಮ್ಮ ವಿಡಿಯೋದಲ್ಲಿ ಬಸಳೆ ಸೊಪ್ಪಿನ ಉಪಯೋಗಗಳನ್ನು ನಾವು ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಬಸಳೆ ಸೊಪ್ಪನ್ನು ಎಲ್ಲರೂ ನೋಡಿರ್ತಾರೆ, ಆದರೆ ಅದರ ಉಪಯೋಗವನ್ನು ನಾವು ತಿಳ್ಕೊಂಡಿರಲ್ಲ. ಬನ್ನಿ, ಇವತ್ತಿನ ನಮ್ಮ ವಿಡಿಯೋದಲ್ಲಿ ಬಸಳೆ ಸೊಪ್ಪಿನ ಉಪಯೋಗವನ್ನು ನಾನು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಬಸಳೆ ಸೊಪ್ಪಿನಲ್ಲಿ ಯಥೇಚ್ಛವಾಗಿ vitamin A, vitamin B, vitamin C, ಕಬ್ಬಿಣಾಂಶ, ಕ್ಯಾಲ್ಶಿಯಮ್ಮು, ಮೆಗ್ನೀಷಿಯಮ್ಮು, ಪೊಟ್ಯಾಷಿಯಮ್ಮು, ತುಂಬ ಖನಿಜಾಂಶಗಳು ಯಥೇಚ್ಛವಾಗಿರುವಂತಹ ಸೊಪ್ಪು ಬಸಳೆ ಸೊಪ್ಪು ಅಂತ ಹೇಳ್ಬೋದು. ನಮ್ಮ ಬಾಯಲ್ಲಿ ಹುಣ್ಣಾದಾಗ ಇದನ್ನು ಬಾಯಿ ಬಸಳೆ ಸೊಪ್ಪು ಅಂತ ನಮ್ಮ ಹಳ್ಳಿ ಕಡೆಯಲ್ಲಿ ಆ ಬಾಯಲ್ಲಿ ಹುಣ್ಣಾದಾಗ ಮಾತ್ರ ಈ ಸೊಪ್ಪನ್ನು ಇದನ್ನು ತಂದು ತಿನ್ನಿಸ್ತಾರೆ. ಆದರೆ ಇದು ಆ ಟೈಮಲ್ಲಿ ತಿನ್ನುವಂತಹ ಸೊಪ್ಪಲ್ಲ, ಇದು ಯಾವಾಗಲೂ ಉಪಯೋಗಿಸುವಂತಹ ಸೊಪ್ಪು. ಇದು ತುಂಬಾ ಇದರಿಂದ ಉಪಯೋಗಗಳಿವೆ. ಈಗ ಅದರಿಂದ ಉಪಯೋಗಗಳು ಏನೇನು ಅಂತ ಒಂದೊಂದೇ ನೋಡ್ಕೊಂಬರೋಣ ಬನ್ನಿ. ಈ ಸೊಪ್ಪಿನಲ್ಲಿ ಯಥೇಚ್ಛವಾಗಿ ಕಬ್ಬಿಣಾಂಶ ಇರೋದ್ರಿಂದ ಯಾರೆಲ್ಲ ಅನಿಮಿಕ್ ಅಂದರೆ ರಕ್ತದ ಕೊರತೆಯಿಂದ ರಕ್ತಹೀನತೆಯಿಂದ ನರಳ್ತಾ ಇರ್ತಾರೋ ಅಂಥವರು ಈ ಸೊಪ್ಪನ್ನು ತಿನ್ನೋದ್ರಿಂದ ಅವರ ದೇಹದಲ್ಲಿ ಕೆಂಪು ರಕ್ತ ಕಣಗಳು, ರೆಡ್ ಬ್ಲಡ್ ಸೆಲ್ಸ್ ಇದು ಹೆಚ್ಚು ಮಾಡುತ್ತೆ. ನಮ್ಮ ದೇಹದಲ್ಲಿ ಕಬ್ಬಿಣಾಂಶ ಕಮ್ಮಿ ಆದಾಗ ರಕ್ತಹೀನತೆ ಕಮ್ಮಿ ಆಗುತ್ತೆ. ಆವಾಗ ಏನಾಗುತ್ತೆ, ನಮಗೆ ನಿಶಕ್ತಿ ಜಾಸ್ತಿ ಆಗುತ್ತೆ. ಈ ಸೊಪ್ಪನ್ನು ತಿನ್ನುವುದರಿಂದ ಇದರಲ್ಲಿ ಯಥೇಚ್ಛವಾಗಿ ಕಬ್ಬಿಣಾಂಶ ಇರೋದ್ರಿಂದ ನಮ್ಮ ದೇಹದಲ್ಲಿ ಆಗುವಂಥ ನಿಶಕ್ತಿಯನ್ನು ಇದು ಕಮ್ಮಿ ಮಾಡುತ್ತೆ. ಈ ಸೊಪ್ಪಿನಲ್ಲಿ ಯಥೇಚ್ಛವಾಗಿ ವಿಟಮಿನ್ ಬಿ ಇರೋದ್ರಿಂದ, ವಿಟಮಿನ್ B12 ಯಥೇಚ್ಛವಾಗಿರೋದ್ರಿಂದ ನಮ್ಮ ಮೆದುಳಿನ ಕಾರ್ಯ ಚಟುವಟಿಕೆಯನ್ನು ಇದು ಉತ್ತಮಗೊಳಿಸುತ್ತೆ. ನಮ್ಮ ಮೆದುಳಿನ ಕಾರ್ಯ ಚುರುಕುಗೊಳ್ಳುವಂತೆ ಮಾಡುತ್ತೆ ಈ ಬಸಳೆ ಸೊಪ್ಪು. ಯಥೇಚ್ಛವಾಗಿ ಮೆಗ್ನೀಷಿಯಂ ಹೆಚ್ಚಿರುವುದರಿಂದ ನಮಗೆ ಏನಾದರೂ ಮಾನಸಿಕವಾಗಿ ತೊಂದರೆ ಇದ್ದರೆ ಅದನ್ನು ಕೂಡ ಕಮ್ಮಿ ಮಾಡುತ್ತೆ. ಮತ್ತು ಇದು ಜೀರ್ಣಕ್ರಿಯೆಯನ್ನು ಹೆಚ್ಚು ಮಾಡುತ್ತೆ. ಇದರಲ್ಲಿ ಫೈಬರ್, ನಾರಿನ ಅಂಶ ಯಥೇಚ್ಛವಾಗಿರುವುದರಿಂದ ನಮ್ಮ ಜೀರ್ಣಕ್ರಿಯೆಯನ್ನು ಉತ್ತಮಗೊಳಿಸಿ ನಮಗೆ ಹಸಿವನ್ನು ಜಾಸ್ತಿ ಮಾಡುತ್ತೆ. ಇದರಲ್ಲಿ ಯಥೇಚ್ಛವಾಗಿ ಕ್ಯಾಲ್ಶಿಯಂ, ಮೆಗ್ನೀಷಿಯಂ, ಪೊಟ್ಯಾಷಿಯಂ, ಕಬ್ಬಿಣಾಂಶ, ಖನಿಜಾಂಶಗಳು ಯಥೇಚ್ಛವಾಗಿರುವುದರಿಂದ ನಮ್ಮ ಸ್ನಾಯುಗಳ ಬಲ ಹೆಚ್ಚುತ್ತದೆ. ಅಂದರೆ ನಮ್ಮ ಮೂಳೆ ಗಟ್ಟಿಯಾಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಮತ್ತು ಕ್ಯಾನ್ಸರ್ ನಿಯಂತ್ರಣವನ್ನು ಇದು ಮಾಡುತ್ತೆ. ಮತ್ತು ಮಧುಮೇಹ, ಯಾರು ಸಕ್ಕರೆ ಕಾಯಿಲೆಯಿಂದ ನರಳುತ್ತಿರ್ತಾರೋ ಈ ಸೊಪ್ಪನ್ನು ತಿಂದರೆ ಕ್ರಮೇಣವಾಗಿ ಇದು ನಿಯಂತ್ರಣವನ್ನು ಮಾಡುತ್ತೆ. ಕಂಪ್ಲೀಟಾಗಿ ಹುಷಾರಾಗೋದಿಲ್ಲ, ಆದರೆ ಅದರ ಅಂಶ ಏನು ಜಾಸ್ತಿ ಇರುತ್ತೋ ಅದನ್ನು ಕಮ್ಮಿ ಮಾಡೋದಕ್ಕೆ ಇದು ಸಕ್ಕರೆ ಅಂಶವನ್ನು ಕಮ್ಮಿ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಮತ್ತು ರಕ್ತದೊತ್ತಡವನ್ನು ನಿಯಂತ್ರಣ ಮಾಡುತ್ತೆ. ಇದರಲ್ಲಿ ಪೊಟ್ಯಾಷಿಯಂ ಹೆಚ್ಚಾಗಿ ಇರೋದ್ರಿಂದ ಯಾರಿಗೆಲ್ಲ BP ಇರುತ್ತೋ ಅಂಥವರಿಗೆ ಅದು ನಿಯಂತ್ರಣಕ್ಕೆ ಬರುವಂತೆ ಈ ಸೊಪ್ಪು ಮಾಡುತ್ತೆ. ಯಾರೆಲ್ಲ ತೂಕ ಇಳಿಕೆಗೆ ಅಂದರೆ ವೆಯ್ಟ್ ರೆಡ್ಯೂಸ್ ಮಾಡಬೇಕು, ಸಣ್ಣ ಆಗಬೇಕು ಅಂತ ಟ್ರೈ ಮಾಡ್ತಿರ್ತಾರೋ ಅಂಥವರಿಗೆ ಇದು ತುಂಬ ಕಡಿಮೆ ಕ್ಯಾಲೋರಿ ಇರುವಂತಹ ಸೊಪ್ಪು ಮತ್ತು ಹೆಚ್ಚು ಫೈಬರ್, ನಾರಿನಾಂಶ ಇರುವಂತಹ ಸೊಪ್ಪಾಗಿರೋದ್ರಿಂದ ಇದು ಈ ಸಣ್ಣ ಆಗಬೇಕು ಅಂತ ಯಾರೆಲ್ಲ ಟ್ರೈ ಮಾಡ್ತಿರ್ತಾರೋ ಈ ಸೊಪ್ಪನ್ನು ತಿನ್ನೋದ್ರಿಂದ ನಾರಿನಂಶ ಹೆಚ್ಚು ಇರುವುದರಿಂದ ಅವರು ಸಣ್ಣ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಸಾಮಾನ್ಯವಾಗಿ ಗರ್ಭಿಣಿ ಸ್ತ್ರೀಯರಲ್ಲಿ ಪ್ರೆಗ್ನೆನ್ಸಿಗಳಲ್ಲಿ ಯಥೇಚ್ಛವಾಗಿ ಕಬ್ಬಿಣಾಂಶ ಕಮ್ಮಿಯಾಗುತ್ತೆ. ನಾವು ಈ ಸೊಪ್ಪನ್ನು ತಿನ್ನೋದ್ರಿಂದ ಇದರಲ್ಲಿ ಯಥೇಚ್ಛವಾಗಿ ಕಬ್ಬಿಣಾಂಶ ಇರೋದ್ರಿಂದ ಅವರಲ್ಲಿ ನಿಶಕ್ತಿ ಮತ್ತು ರಕ್ತಹೀನತೆ ಎಲ್ಲ ಕಮ್ಮಿಯಾಗುತ್ತೆ ಮತ್ತು ಮಗುವಿನ ಬೆಳವಣಿಗೆಗೆ ಇದು ಸಹಕಾರಿಯಾಗುತ್ತೆ.
ಈ ಸೊಪ್ಪಿನಲ್ಲಿ
ವಿಟಮಿನ್ ಎ ಯಥೇಚ್ಛವಾಗಿರೋದ್ರಿಂದ ಕಣ್ಣಿನ ಪೊರೆ ಏನು ಕಣ್ಣಿನ ಸಮಸ್ಯೆ ಬರುತ್ತೋ ಅದನ್ನು ಇದು ತಡೆಯುತ್ತೆ. ಅಂದರೆ ಕಣ್ಣಿನ ಪೊರೆ ಬಂದ ಮೇಲೆ ತಿನ್ನೋದು ಅಲ್ಲ, ಕಣ್ಣಿನ ಪೊರೆ ಬರೋದಕ್ಕೆ ಮುಂಚೆ ನಾವು ನಿಯಮಿತವಾಗಿ ಈ ಸೊಪ್ಪನ್ನು ಬಳಸುವುದರಿಂದ ಕಣ್ಣಿನ ಪೊರೆ ಬಂದು ನಾವು ಸಮಸ್ಯೆ ಏನು ಎದುರಿಸ್ತೀವೋ ಅದನ್ನು ಕ್ರಮೇಣವಾಗಿ ಇದು ಕಮ್ಮಿ ಮಾಡುತ್ತೆ ಅಂತ ಹೇಳ್ಬೋದು. ಈ ಸೊಪ್ಪು ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಇದು ಸೌಂದರ್ಯಕ್ಕೂ ಕೂಡ ಇದು ತುಂಬ ಒಳ್ಳೆಯದು. ಈ ಸೊಪ್ಪನ್ನು ಅರೆದು ನಮ್ಮ ಮುಖಕ್ಕೆ ಹಚ್ಚಿದರೆ ನಮ್ಮ ಮುಖ ಗ್ಲೋ ಬರುತ್ತೆ, ಅಂದರೆ ಕಾಂತಿಯುತವಾಗಿ ಕಾಣಲು ಇದು ಸಹಾಯ ಮಾಡುತ್ತೆ. ಈ ಸೊಪ್ಪು ನಮ್ಮ ದೇಹದಲ್ಲಿರುವಂತಹ ಉಷ್ಣಾಂಶವನ್ನೆಲ್ಲ ಕಮ್ಮಿ ಮಾಡಿ ಇದು ನಮ್ಮ ದೇಹಕ್ಕೆ ತಂಪನ್ನು ನೀಡುತ್ತೆ. ಯಾರೆಲ್ಲ ಅಂಗಾಲು ಉರಿ ಅಂತ ತುಂಬಾ ನರಳ್ತಾ ಇರ್ತಾರೋ ಅಂಥವರಿಗೆ ಈ ಸೊಪ್ಪು ತುಂಬಾ ಒಳ್ಳೆಯದು. ಇದನ್ನು ಅರೆದು ಅಂಗಾಲಿಗೆ ಹಚ್ಚಬಹುದು, ಇಲ್ಲ ಈ ಸೊಪ್ಪನ್ನು ಕೂಡ ನೀವು ತಿನ್ನಬಹುದು. ತಿನ್ನೋದ್ರಿಂದ ಅಂದರೆ ತಂಬುಳಿ ಮಾಡಬಹುದು, ಸಾಂಬಾರು ಮಾಡಬಹುದು, ಮತ್ತು ಚಟ್ನಿ ಮಾಡ್ತಾರೆ. ಹಾಗಾಗಿ ಇದನ್ನು ತಿನ್ನೋದ್ರಿಂದ ನಮ್ಮ ಅಂಗಾಲು ಉರಿ ಏನಿರ್ತದೋ ಅದು ಕ್ರಮೇಣವಾಗಿ ಇದು ಕಮ್ಮಿಯಾಗುತ್ತೆ.
ಬಸಳೆ
ಸೊಪ್ಪಿನಲ್ಲಿ ಯಥೇಚ್ಛವಾಗಿ ನಾರಿನಂಶ ಇರೋದ್ರಿಂದ ಇದು ಜೀರ್ಣಕ್ರಿಯೆಯನ್ನು ಹೆಚ್ಚಿಸುತ್ತದೆ ಮತ್ತು ಮಲಬದ್ಧತೆಯನ್ನು ಇದು ಕಡಿಮೆ ಮಾಡುತ್ತೆ.
ಬಸಳೆ ಸೊಪ್ಪನ್ನು
ನಾವು ಬೇಸಿಗೆ ಕಾಲದಲ್ಲಿ ಉಪಯೋಗಿಸುವುದು ತುಂಬಾ ಉತ್ತಮ. ಯಾಕೆ ಅಂತ ಅಂದರೆ ಇದು ನಮ್ಮ ದೇಹದಲ್ಲಿರುವಂಥ ಉಷ್ಣಾಂಶವನ್ನೆಲ್ಲ ತೆಗೆದು ನಮ್ಮ ದೇಹವನ್ನು ತಂಪು ಮಾಡಿಬಿಡುತ್ತೆ. ಎಷ್ಟೋ ಜನಗಳಿಗೆ ಕೋಲ್ಡ್ ಬಾಡಿ ಇರುತ್ತೆ, ಹಾಗಾಗಿ ಇದನ್ನು ಚಳಿಗಾಲದಲ್ಲಿ ಇದನ್ನು ಸೊಪ್ಪನ್ನು ಉಪಯೋಗಿಸಿದರೆ ಅವರಿಗೆ ಕೋಲ್ಡ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನು ಬೇಸಿಗೆಯಲ್ಲಿ ಉಪಯೋಗಿಸಿದರೆ ತುಂಬಾ ಒಳ್ಳೆಯದು. ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಕೂಡ ಈ ಸೊಪ್ಪನ್ನು ತಿನ್ಬೋದು. ಅದರಲ್ಲಿ ಪ್ರೆಗ್ನೆನ್ಸಿಗಳು ತಿಂದರೆ ಇದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ನೈಸರ್ಗಿಕವಾಗಿ ಸಿಗುವಂತಹ ಈ ಸೊಪ್ಪು ಸರ್ವ ರೋಗಗಳಿಗೂ ಮನೆಮದ್ದಾಗಿರುವಂತಹ ಈ ಸೊಪ್ಪು ಅಂತಲೇ ನಾವು ಹೇಳ್ಬಹುದು. ಇದು ಬಳ್ಳಿಯ ರೀತಿಯಲ್ಲಿ ಇದು ಬೆಳೆಯುತ್ತೆ. ಕೆಲವು ಮನೆಗಳಲ್ಲಿ ಇದನ್ನು ಚಪ್ಪರ ಹಾಕಿ ಬೆಳೆಸ್ತಾರೆ. ನಾನಿಲ್ಲಿ ಚಿಕ್ಕದಾಗಿ ಪಾಟಲ್ಲಿ ಬೆಳೆಸಿದ್ದೀನಿ. ಇದರ ಬೀಜ ಎಲ್ಲೆಲ್ಲಿ ಬೀಳುತ್ತೋ ಆ ಪಾಟ್ಗಳೆಲ್ಲ ಹಾಗಾಗೇ ಇದು ಬೆಳೆಯುತ್ತೆ. ಇದನ್ನು ಸೀಡ್ಸ್ ಹಾಕಿಯೂ ಕೂಡ ನೀವು ಬೆಳಿಬೋದು. ಇಲ್ಲ ಅಂದರೆ ಮುಂದೆ ಏನು ಆ ಗಿಡದ ತುದಿ ಇರುತ್ತೋ ಆ ತುದಿನ ಕಟ್ ಮಾಡಿ ಸ್ವಲ್ಪ ಮಣ್ಣೊಳಗಡೆ ಹಾಕಿದ್ರೂ ಕೂಡ ಈ ಗಿಡ ಬರುತ್ತೆ. ತುಂಬ ಸುಲಭವಾಗಿ ಬೆಳೆಯುವಂತಹ ಸೊಪ್ಪು ಇದು.
ಬಸಳೆ ಸೊಪ್ಪಿನ
ಸೊಪ್ಪಿನ ಸಾಂಬಾರನ್ನು ಹೇಗೆ ಮಾಡೋದು ಅಂತ ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಅದರ ಉಪಯೋಗಗಳನ್ನು ನಾನು ಆಮೇಲೆ ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳಿದ್ದೆ. ನೀವು ಆ ಸೊಪ್ಪಿನ ಸಾಂಬಾರು ಹೇಗೆ ಮಾಡ್ಬೋದು ಅಂತ ಆ ವಿಡಿಯೋನೂ ಕೂಡ ನೀವು ನೋಡಬಹುದು. ಬಸಳೆ ಸೊಪ್ಪನ್ನು ನಾವು ಸುಲಭವಾಗಿ ಟೆರೆಸ್ ಮೇಲೆ, ಪಾಟ್ಗಳಲ್ಲಿ ಅಥವಾ ಮನೆ ಅಕ್ಕಪಕ್ಕ ಏನಾದ್ರೂ ಸ್ವಲ್ಪ ಜಾಗ ಇದ್ರೂ ಕೂಡ ಇದನ್ನು ಸುಲಭವಾಗಿ ನಾವು ಬೆಳಿಬಹುದು. ಇದು ಯಾವಾಗಲೂ ಹಚ್ಚ ಹಸಿರಾಗಿ, ಎಲೆ ಯಾವಾಗಲೂ ಹಚ್ಚ ಹಸಿರಾಗಿರುವಂತಹ ಗಿಡ ಇದು.
ಇದು ಬಳ್ಳಿಯ ರೀತಿಯಲ್ಲಿ ನೀವು ಹಬ್ಬಿಸಿ ಕೂಡ ನೀವು ಅದನ್ನು ಬೆಳೆಸ್ಬೋದು. ಬಸಳೆ ಸೊಪ್ಪನ್ನು ಬೆಳೆಯೋದಕ್ಕೆ ಯಥೇಚ್ಛವಾಗಿ ನೀರೇನು ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ನೀರಿದ್ರೆ ಸಾಕು, ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಬಸಳೆ ಸೊಪ್ಪನ್ನು ನಾವು ಬೆಳೆದಾಗ ಅದರ ಎಲೆಗಳನ್ನು ಅವಾಗವಾಗ ನಾವು ತೆಗಿತಾ ಇರಬೇಕು. ನಾವು ಎಲೆಯನ್ನು ತೆಗ್ದಂಗೆ ತೆಗ್ದಂಗೆ ಅದು ಬೇರೆ ಬೇರೆ ಎಲೆಗಳು ಚಿಗುರಿ ಚೆನ್ನಾಗಿ ಬೆಳೆಯುತ್ತೆ. ಅಟ್ಲೀಸ್ಟ್ ವಾರದಲ್ಲಿ ಒಮ್ಮೆಯಾದರೂ ಈ ಸೊಪ್ಪನ್ನು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಯಥೇಚ್ಛವಾಗಿ ಪೋಷಕಾಂಶಗಳನ್ನು ಈ ಸೊಪ್ಪು ನಮಗೆ ನೀಡುತ್ತೆ ಅಂತ ಹೇಳ್ಬೋದು. ನಮ್ಮ ಬಾಯಲ್ಲಿ ಹುಣ್ಣಾದಾಗ ಡಾಕ್ಟ್ರು ನಮಗೆ ಬಿ ಕಾಂಪ್ಲೆಕ್ಸ್ ಮಾತ್ರೆಯನ್ನು ನಮಗೆ ಬರ್ಕೊಡ್ತಾರೆ. ಏನು ಆ ಬಿ ಕಾಂಪ್ಲೆಕ್ಸ್ ಇದೆಯೋ ಆ ಮಾತ್ರೆಯ ಅಂಶ ಈ ಬಸಳೆ ಸೊಪ್ಪಿನಲ್ಲೂ ಕೂಡ ಇರುತ್ತೆ. ಹಾಗಾಗಿ ನಮ್ಮ ಬಾಯಲ್ಲಿ ಹುಣ್ಣಾದಾಗ ಈ ಹಸಿ ಸೊಪ್ಪನ್ನೇ ನಾವು ನೀರಲ್ಲಿ ಚೆನ್ನಾಗಿ ತೊಳೆದು ಆ ಸೊಪ್ಪನ್ನು ನಾವು ಬಾಯಲ್ಲಿ ಇಟ್ಕೊಂಡು ಚೆನ್ನಾಗಿ ಜಗಿಬೇಕು. ಏನು ಆ ರಸ ಇರುತ್ತೋ ಅದನ್ನು ಸ್ವಲ್ಪ ಹೊತ್ತು ಆ ಹುಣ್ಣಾಗಿರುವ ಜಾಗದಲ್ಲಿ ನಾವು ಅದನ್ನು ಇಟ್ಕೋಬೇಕು. ಈ ರಸ ಸ್ವಲ್ಪ ಲೋಳೆ ರಸ ಥರ ಇರುತ್ತೆ. ಅದನ್ನು ಸ್ವಲ್ಪ ಹೊತ್ತು ನಾವು ಇಟ್ಕೊಳ್ಳೋದ್ರಿಂದ ಬಾಯಿನ ಹುಣ್ಣು ಕ್ರಮೇಣವಾಗಿ ಕಮ್ಮಿಯಾಗುತ್ತೆ. ಅಂಶಗಳನ್ನು ಒಳಗೊಂಡಿರುವಂಥ ಈ ಬಸಳೆ ಸೊಪ್ಪನ್ನು ನಾವು ಸುಲಭವಾಗಿ ಬೆಳಿಬಹುದು. ಒಂದು ಚಿಕ್ಕ ಪಾಟಲ್ಲಿ ಹಾಕಿ ಇದಕ್ಕೆ ಸ್ವಲ್ಪ ನೀರು ಹಾಕಿದ್ರೂ ಇದು ಚೆನ್ನಾಗಿ ಬೆಳೆಯುತ್ತೆ. ನಾವು ಏನು ಅಕ್ಕಿ ತೊಳೆದಿರ್ತೀವೋ, ತರಕಾರಿ ತೊಳೆದಿರ್ತೀವೋ ಆ ನೀರನ್ನು ಹಾಕಿದ್ರೇ ಸಾಕು. ಮತ್ತು ತರಕಾರಿ ನಾವು ಕಟ್ ಮಾಡಿದಾಗ ಸಿಪ್ಪೆ, ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಸಿಪ್ಪೆ ಏನಿರುತ್ತೋ ಅದು, ಮತ್ತು ಮೊಟ್ಟೆ ಬಿಡಿಸಿದಾಗ ಅದ್ರ ಒಡಕೆ ಏನಿರುತ್ತೋ ಅದನ್ನು ಗಿಡದ ಬಡ್ಡೆಗೆ ಹಾಕಿ ಸ್ವಲ್ಪ ನೀರು ಹಾಕಿದ್ರೂ ಕೂಡ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೂಡ ಈ ಗಿಡವನ್ನು ಬೆಳೀರಿ. ಇಲ್ಲ ಅಂದರೆ ಈ ಸೊಪ್ಪು ಎಲ್ಲಾದ್ರೂ ನೀವು ಆ ಸೊಪ್ಪನ್ನು ಮಾರೋ ಹತ್ರ ಏನಾದ್ರೂ ನೋಡಿದ್ರೆ ಈ ಸೊಪ್ಪನ್ನು ತೊಗೊಂಬಂದು ಇದರ ಉಪಯೋಗಗಳನ್ನು ನೀವು ಕೂಡ ಪಡೆದುಕೊಳ್ಳಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಕೊಡಿ, ಕಮೆಂಟ್ಸ್ ಹಾಕಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ.